ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಆರಿ ಕ್ಲಾಸಲ್ಲಿ ಟೂ ಟೈಪ್ಸ್ ಆಫ್ ಸ್ಟೆಮ್ ಸ್ಟಿಚ್ನ ಹೇಳ್ಕೊಡ್ತಾ ಇದ್ದೀನಿ. ನಾನು ಇವಾಗ ಜರಿ ಥ್ರೆಡಲ್ಲಿ ಮೊದಲಿಗೆ ಹಾಕ್ಕೊಂಡಿದ್ದೀನಿ ಸ್ಟೆಮ್ ಸ್ಟಿಚ್ನ, ಯಾಕಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ. ಮೊದಲು ನಾನು ಒಂದು ಸಲ ಜರಿ ಥ್ರೆಡಲ್ಲಿ ಟೂ ಟೈಪ್ಸ್ ಆಫ್ ಸ್ಟೆಮ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಎರಡೂ ಟೈಪಲ್ಲೂ ಕೂಡ ಜರಿ ಥ್ರೆಡಲ್ಲಿ ಸ್ಟೆಮ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಸಿಲ್ಕ್ ಥ್ರೆಡಲ್ಲಿ ತೋರಿಸ್ತೀನಿ ನಿಮಗೆ. ಸಿಲ್ಕ್ ಥ್ರೆಡಲ್ಲಿ ಹಾಕುವಾಗ ನಿಧಾನಕ್ಕೆ ಹಾಕಬೇಕು, ಯಾಕಂದರೆ ಎರಡೆಳೆ ದಾರನ ತೊಗೊಂಡಿರಬೇಕು ಸಿಲ್ಕ್ ಥ್ರೆಡ್ಡು. ಅದು ತುಂಬ ಜಾರೋಗುವಂಥ ಚಾನ್ಸ್ ಇರುತ್ತೆ. ಒಂದೆಳೆ ಹೋದರೆ ಅದು ನೀಟಾಗಿ ಕಾಣಲ್ಲ, ಅದಕ್ಕೋಸ್ಕರ ಎರಡು ಎಳೆನೂ ನೀಟಾಗಿ ತೊಗೋಬೇಕು. ಇವಾಗ ನೀವು ಫಸ್ಟಿಗೆ ಸ್ಕೇಲಿಂದ ಮಾರ್ಕಿಂಗ್ ಮಾಡ್ಕೋಬೇಕು. ಮಾಡ್ಕೊಂಡು ಅದಾದ ನಂತರ ಸ್ಟೆಮ್ ಸ್ಟಿಚ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ನಾನು ಫಸ್ಟಿಗೆ ಜರಿ ಥ್ರೆಡಲ್ಲಿ ಹಾಕಿದ್ದೀನಿ. ಇವಾಗ ಸಿಲ್ಕ್ ಥ್ರೆಡಲ್ಲಿ ಎರಡು ಎಳೆ ದಾರ ತೊಗೊಂಡು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ದೊಡ್ಡ ಚೈನ್ ತೊಗೊಂಡು ಅದ್ರ ಪಕ್ಕನೇ ಒಂದು ಚಿಕ್ಕ ಚೈನ್ ತೊಗೊಂಡು ಅದಾದ ನಂತರ ಅದರ ಮುಕ್ಕಾಲು ಭಾಗದಲ್ಲಿ ಈ ಥರ ರಿವರ್ಸ್ ಚೈನ್ ತೊಗೋಬೇಕು. ರಿವರ್ಸ್ ತೊಗೊಂಡು ಮತ್ತು ಅದ್ರ ಪಕ್ಕನೇ ಒಂದು ಚಿಕ್ಕ ಲಾಕ್ ಚೈನ್ನ ಹಾಕ್ಕೋಬೇಕು. ತುಂಬ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನಿಮಗೂ ಕೂಡ ಅರ್ಥ ಆಗಲಿ ಅಂತ. ಬೇಸಿಕ್ ಕ್ಲಾಸಲ್ಲಿ ತುಂಬ ಚೈನ್ಗಳು ಇಂಪಾರ್ಟೆಂಟ್ ಇವೆ, ಅದಕ್ಕೋಸ್ಕರ ನೀವು ಬೇಸಿಕ್ ಕ್ಲಾಸಲ್ಲಿ ಎಲ್ಲನೂ ಕಲಿಬೇಕು. ಇವಾಗ ಮತ್ತೆ ಅದೇ ಅಳತೆಯಲ್ಲಿ ಚೈನ್ನ ತೊಗೊಂಡು ಮತ್ತೆ ಒಂದು ಪುಟ್ಟ ಲಾಕ್ ಚೈನ್ನ ಹಾಕ್ಕೋಬೇಕು. ಸ್ವಲ್ಪ ದೊಡ್ಡದಾಗಿ ಈ ಥರ ಉದ್ದವಾಗಿ ತೊಗೊಳ್ಳಿ ಚೈನು, ಅಂದರೆ ಸ್ಟೆಮ್ ಸ್ಟಿಚ್ಚು ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಅದ್ರ ಪಕ್ಕ ಪುಟ್ಟ ಚೈನ್ ಹಾಕ್ಕೊಂಡು ಅದ್ರ ಪಕ್ಕ ಮತ್ತೆ ಎಳ್ಕೋಬೇಕು. ಅಂದರೆ ಲಾಕ್ ಚೈನ್ ಹಾಕಿದ್ರಲ್ವ ಆವಾಗಲೇ, ಆ ಲಾಕ್ ಚೈನ್ ಪಕ್ಕನೇ ಒಂದು ಸ್ಟಿಚ್ನ ಈ ಥರ ರಿವರ್ಸ್ ಎಳ್ಕೊಂಡು ಈ ಥರ ಅಲ್ಲೇ ಒಂದು ಈ ಥರ ದಾರ ಎಳ್ಕೊಂಡು ಅಲ್ಲೇ ಒಂದು ಪುಟ್ಟ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ವಿಡಿಯೋ ಸರಿಯಾಗಿ ಕಾಣಿಲ್ಲ ಅಂದರೆ ಝೂಮ್ ಮಾಡಿ ನೋಡಿ, ಕ್ಲೀನಾಗಿ ಕಾಣುತ್ತೆ.
ಮತ್ತು ಅದಾದ ನಂತರ ಈ ಥರ ಇನ್ನೊಂದು ಚೈನ್ನ ತೊಗೋಬೇಕು. ತೊಗೊಂಡು ಸ್ವಲ್ಪ ನೋಡಿ, ಇಷ್ಟು ದೊಡ್ಡ ಚೈನ್ ತೊಗೊಂಡಿದ್ದೀನಿ ನೋಡಿ. ಮೊದಲು ಯಾವ ಅಳತೆಯಲ್ಲಿ ನೀವು ಚೈನ್ ಸ್ಟಿಚ್ಚನ್ನ ತೊಗೊಂಡಿದ್ದೀರೋ ಅದೇ ಅಳತೆಯಲ್ಲಿ ನೀವು ತೊಗೋಬೇಕು. ಇದರಲ್ಲಿ ಒಂದೇ ಅಳತೆಯಲ್ಲಿ ನೀವು ಚೈನ್ ಸ್ಟಿಚ್ಚನ್ನ ತೊಗೋಬೇಕು. ಒಂದು ದೊಡ್ಡದು ಒಂದು ಚಿಕ್ಕದು ಆದರೆ ನೀಟಾಗಿ ಕಾಣಲ್ಲ, ಅದು ಕಚ್ಚಿ ಬಿಚ್ಚಿ ಅಂತ ಕಾಣುತ್ತೆ. ಅದಕ್ಕೋಸ್ಕರ ನಿಧಾನಕ್ಕಾದರೂ ಪರವಾಗಿಲ್ಲ, ಒಂದ್ರ ಪಕ್ಕ ಒಂದು ಒಂದೇ ಅಳತೆಯಲ್ಲಿ ನೀಟಾಗಿ ತಗೊಳ್ಳಿ. ನೋಡಿ, ಇವಾಗ ಮತ್ತೆ ನಾನು ಅದನ್ನು ಬಿಚ್ಕೊಂಡು ಇನ್ನೊಂದು ಸಲ ನೀಟಾಗಿ ತಗೊಂಡು ಅದ್ರ ಪಕ್ಕನೇ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಮತ್ತು ಹೋದ ಸಲ ಎಣ್ಣಾಟ ಹಾಕಿದ್ವಲ್ಲ ಅದ್ರ ಪಕ್ಕನೇ ಚುಚ್ಕೊಳ್ತಾ ಇದ್ದೀನಿ ರಿವರ್ಸ್ ತೊಗೊಂಡು.
ಚಿಕ್ಕ ಒಂದು ಎಣ್ಣಾಟ ಹಾಕಿದ್ವಲ್ಲ ಅದ್ರ ಪಕ್ಕ ತಗೊಂಡು ಮತ್ತೆ ಒಂದು ಚಿಕ್ಕ ಎಣ್ಣಾಟ ಹಾಕಿ, ಅಂದರೆ ಚಿಕ್ಕ ಒಂದು ಚೈನು, ಎಣ್ಣಾಟಲ್ಲ ಅದು ಚಿಕ್ಕ ಚೈನು, ಚಿಕ್ಕ ಚೈನ್ ಹಾಕ್ಕೊಂಡು ಮತ್ತೆ ಅದ್ರ ಪಕ್ಕ ದೊಡ್ಡ ಚೈನ್ ತೊಗೊಂಡು ಈ ಥರ ಎಳ್ಕೊಂಡು ಮತ್ತು ಎಣ್ಣಾಟ್ ಎಂಡ್ ಚೈನ್ ಹಾಕಿದ್ವಲ್ಲ ಅದ್ರ ಪಕ್ಕನೇ ಒಂದು ಈ ಥರ ಚೈನ್ ತೊಗೊಂಡು ರಿವರ್ಸ್ ಚೈನ್ ತೊಗೊಂಡು ಕೆಳಗಡೆಯಿಂದ ದಾರನ ಎಳ್ಕೋಬೇಕು. ನಿಧಾನಕ್ಕೆ ಎಳ್ಕೊಳ್ಳಿ, ಒಂದೆಳೆ ಬಿಟ್ಟೋದ್ರೂ ನೀಟಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ನಿಧಾನಕ್ಕಾದ್ರೂ ಪರವಾಗಿಲ್ಲ, ಬರೋವರೆಗೂ ಬಿಡೋಕೆ ಹೋಗಬೇಡಿ. ಕಲಿಬೇಕು ಅನ್ನೋ ಛಲ ನಿಮ್ಮಲ್ಲಿರಬೇಕು, ಬಂದೇ ಬರುತ್ತೆ. ಅದಕ್ಕೋಸ್ಕರ ನೋಡಿ ನಿಧಾನಕ್ಕೆ ಈ ಥರ ಪಕ್ಕನೇ ಒಂದು ಮತ್ತೆ ಚಿಕ್ಕ ಚೈನ್ ತೊಗೋಬೇಕು. ತಗೊಂಡು ಮತ್ತೆ ಅದೇ ಅಳತೆಯಲ್ಲಿ ಮತ್ತೆ ಒಂದು ಚೈನು ತಗೊಂಡು ಅದ್ರ ಪಕ್ಕನೇ ಮತ್ತೆ ಒಂದು ಚಿಕ್ಕ ಚೈನ್ ತಗೊಂಡು ಮತ್ತೆ ರಿವರ್ಸ್ ತೊಗೋಬೇಕು. ನಾವು ಒಂದು ಚಿಕ್ಕ ಚೈನಿಂದ ಎಂಡ್ ಮಾಡಿದ್ವಲ್ಲ ಅಲ್ಲಿ ರಿವರ್ಸ್ ತೊಗೊಂಡು ಮತ್ತೆ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು, ನೀವು ನೀಟಾಗಿ ಕಾಣಲಿಲ್ಲ ಅಂದರೆ ಜೂಮ್ ಮಾಡ್ಕೊಂಡು ನೋಡ್ಕೊಡಿ. ಮತ್ತು ನಾನು ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಮತ್ತೆ ಈ ಥರ ಮುಂದಕ್ಕೆ ಎಳ್ಕೋಬೇಕು ದಾರ. ನಿಧಾನಕ್ಕೆ ಹಾಕ್ಕೊಳ್ಳಿ, ಯಾಕಂದರೆ ದಾರ ಎರಡೆಳೆ ಇರೋದ್ರಿಂದ ಒಂದೆಳೆ ಬಿಟ್ಟು ಹೋಗೋದು ಆಗು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಹಾಕ್ಕೊತ ಬನ್ನಿ. ಇದೇ ರೀತಿಯಾಗಿ ನೀವು ಸ್ಟೆಮ್ ಸ್ಟಿಚ್ನ ಹಾಕ್ಕೊತ ಬರಬೇಕು. ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ. ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ನಿಮಗೆ ಅರ್ಥ ಆಗಿಲ್ಲ, ಇನ್ನೂ ವಿಡಿಯೋ ನಿಧಾನಕ್ಕೆ ಹಾಕ್ಬೇಕಾ ಅಥವಾ ಸ್ವಲ್ಪ ಇನ್ನೂ ಅರ್ಥ ಆಗೋ ರೀತಿಯಲ್ಲಿ ನಿಮಗೆ ಹೇಳ್ಕೊಡ್ಬೇಕಾ ಅಂತ ಏನೇ ಡೌಟ್ಸ್ ಇದ್ದರೂ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನನ್ನ ಎಲ್ಲ ಫಸ್ಟ್ ವೀಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ನಾನು ಇವಾಗ ಬೇಸಿಕ್ ಕ್ಲಾಸಿಂದ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮಗೇನಾದರೂ ಆರಿ ವರ್ಕ್ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಬೇಸಿಕ್ ಕ್ಲಾಸಿಂದ ಕಲಿತ್ರೆ ನಿಮಗೆ ಮುಂದೆ ಯಾವ ಡಿಸೈನ್ ಆದರೂ ಹಾಕ್ಬೋದು ಬ್ಲೌಸ್ಗೆ ಅನ್ನೋಕ್ಕೆ ಭರವಸೆ ಬರುತ್ತೆ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಒಂದೇ ಒಂದು ಲೈಕ್ ಕೊಡಿ. ನೋಡಿ, ಮತ್ತೆ ಒಂದು ಈ ಥರ ಚೈನ್ ತಗೊಂಡು ಒಂದು ಪುಟ್ಟ ಚೈನ್ ಹಾಕ್ಕೊಂಡು ಎಂಡ್ ಚೈನ್ ಹಾಕ್ಕೊಂಡು ಮತ್ತೆ ಅದ್ರ ಪಕ್ಕ ಎಂಡ್ ಚೈನ್ ಹಾಕಿದ್ವಲ್ಲ ಹಿಂದ್ಗಡೆ ಅದ್ರ ಪಕ್ಕನೇ ಎಳ್ಕೊಂಡು ಮತ್ತೆ ಸೂಜಿ ದಾರ ಮೇಲೆ ಎಳ್ಕೊಂಡು ಮತ್ತೆ ಅದ್ರ ಪಕ್ಕ ಒಂದು ಚಿಕ್ಕ ಚೈನ್ ತೊಗೋಬೇಕು.
ನೋಡಿ, ಇದೇ ರೀತಿಯಾಗಿ ನೀವು ಹಾಕುವಂತ ಬನ್ನಿ. ಅದ್ರ ಪಕ್ಕ ಒಂದು ಚಿಕ್ಕ ಚೈನು ಮತ್ತು ಎಂಟು ಚೈನ್ ಹಾಕಿದ್ವಲ್ಲ, ಅದ್ರ ಪಕ್ಕನೇ ಈ ಥರ ರಿವರ್ಸ್ ಎಳ್ಕೊಂಡು ಮತ್ತೆ ಒಂದು ಪುಟ್ಟ ಚೈನ್ ಹಾಕೋಬೇಕು. ಅದ್ರ ಪಕ್ಕ ಸೂಜಿಯಿಂದ ದಾರನ ಮೇಲಕ್ಕೆ ತೊಗೊಂಡು ಅದ್ರ ಪಕ್ಕ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಮತ್ತೆ ರಿವರ್ಸ್ನ ಸೂಜಿಯಿಂದ ಚಿಕ್ಕ ಚೈನ್ ಆದ ತಕ್ಷಣ ನೋಡಿ ಇವಾಗ ಬರಲಿಲ್ಲ, ಮತ್ತೆ ಇನ್ನೊಂದು ಸಲ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ನೀವು ನಿಧಾನಕ್ಕೆ ಹಾಕೋಬೇಕು, ಫಾಸ್ಟಾಗಿ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲಿ ಸಿಲ್ಕ್ ಥ್ರೆಡ್ಡು ಬೇಗ ಬರಲ್ಲ, ಜರಿ ಥ್ರೆಡಲ್ಲಾದರೆ ಬೇಗ ಬೇಗ ಹಾಕ್ಬೋದು. ಸಿಲ್ಕ್ ಥ್ರೆಡ್ಡು ಎರಡೆಳೆ ದಾರ ಇರೋದ್ರಿಂದ ಬೇಗ ಬೇಗ ಬರಲ್ಲ. ಒಂದೆಳೆ ತೊಗೊಳ್ಳೋಷ್ಟರಲ್ಲಿ ಇನ್ನೊಂದೆಳೆ ಬಿಟ್ಟೋಗಿರುತ್ತೆ, ನಿಧಾನಕ್ಕೆ ತೊಗೋಬೇಕು. ಅದಕ್ಕೋಸ್ಕರ ನೋಡಿ ಅದೇ ಅಳತೆಯಲ್ಲಿ ಮತ್ತೆ ಒಂದು ದೊಡ್ಡ ಚೈನ್ ಹಾಕ್ಕೊಂಡು ಮತ್ತೆ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಅದ್ರ ಪಕ್ಕನೇ ಹಾಕೋಬೇಕು. ಚಿಕ್ಕ ಚೈನು ಹಾಕ್ಕೊಂಡು ಮತ್ತೆ ರಿವರ್ಸ್ ತೊಗೋಬೇಕು. ರಿವರ್ಸ್ ತೊಗೊಂಡು ನೋಡಿ ಅದ್ರ ಪಕ್ಕ ಹೋದ ಸಲ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಎಂಡ್ ಮಾಡಿದ್ವಲ್ಲ, ಅದರ ಪಕ್ಕನೇ ಮತ್ತೆ ದಾರನ ಎಳ್ಕೊಂಡು ಮತ್ತೆ ಒಂದು ಚಿಕ್ಕ ಚೈನಿಂದ ಎಂಡ್ ಮಾಡಬೇಕು. ಇದೇ ರೀತಿಯಾಗಿ ಹಾಕ್ಕೊತ ಬನ್ನಿ. ನಿಮಗೆ ಸ್ವಲ್ಪನಾದರೂ ಅರ್ಥ ಆಯಿತು ಅಂತ ಅನ್ಕೋತೀನಿ ನಾನು ಹೇಳೋದು. ನೋಡಿ, ಒಂದು ದೊಡ್ಡ ಚೈನು ಅದ್ರ ಪಕ್ಕನೇ ಒಂದು ಚಿಕ್ಕ ಚೈನು ರಿವರ್ಸ್ ಎಳ್ಕೊಂಡು ಮತ್ತೇನ ಸೂಜಿನ ಎಳ್ಕೊಂಡ್ಬಿಟ್ಟು ಸೂಜಿನ ದಾರನ ಎಳ್ಕೊಂಡು ಮತ್ತೆ ಅದ್ರ ಪಕ್ಕನೇ ಒಂದು ಚಿಕ್ಕ ಚೈನ್ ಹಾಕೋಬೇಕು. ಮತ್ತು ಈ ಥರ ರಿವರ್ಸ ಮುಂದ್ಗಡೆ ಎಳ್ಕೋಬೇಕು. ಇದೇ ರೀತಿಯಾಗಿ ಹಾಕೋಂತ ಬರಬೇಕು. ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ವಿಡಿಯೋನ ಸ್ವಲ್ಪ ಲಾಸ್ಟಲ್ಲಿ ಫಾಸ್ಟಾಗಿ ತೋರಿಸಿದ್ದೀನಿ, ಯಾಕಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ. ಹಾಗೆ ಕೊನೆಯಲ್ಲಂತೂ ಎಂಡ್ not ಹಾಕಲೇಬೇಕು ಪ್ರತಿಯೊಂದಕ್ಕೂ. ಇವಾಗ two types of stem stitch ಹೇಳಿದ್ನಲ್ವ, ಇವಾಗ ಎರಡನೇ ರೀತಿಯ ಸ್ಟೆಮ್ ಸ್ಟಿಚ್ನ ಹೇಳ್ತಾ ಇದ್ದೀನಿ. ನೋಡಿ ಎರಡನೇದು ಯಾವ ಥರ ಸ್ಟೆಮ್ ಸ್ಟಿಚ್ ಬರುತ್ತೆ ಅಂತ. ಅದೇ ರೀತಿಯಾಗಿ ಬರುತ್ತೆ, ಒಂದು ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಇವಾಗ ನಾನು ಅದನ್ನು ಕೂಡ ಜರಿ ಥ್ರೆಡ್ಡಲ್ಲಿ ಹಾಕಿ ಮುಗಿಸಿದ್ದೀನಿ. ಇವಾಗ ಸಿಲ್ಕ್ ಥ್ರೆಡ್ಡಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಸೂಜಿಯಿಂದ ಈ ಥರ ದಾರ ಎಳ್ಕೊಂಡು ಅದಕ್ಕೆ ಒಂದು ಚಿಕ್ಕ ಚೈನ್ ಇತ್ತಲ್ವ, ಎಂಟು ಚೈನು ಇದಕ್ಕೆ ಇಲ್ಲ. ಈ ಥರ ಮುಂದಕ್ಕೆ ಒಂದು ಸಲ ಎಳ್ಕೊಂಡು ಮತ್ತೆ ಹಿಂದಕ್ಕೆ ಅದೇ ಚೈನ್ನ ಈ ಥರ ಹಿಂದಕ್ಕೆ ಎಳ್ಕೊಂಡು ಮತ್ತೆ ಮುಂದಕ್ಕೆ ಎಳ್ಕೋಬೇಕು. ನೋಡಿ ಇವಾಗ ಮುಂದಕ್ಕೆ ಎಳ್ಕೊಂಡಿದೆ ನೋಡಿ. ಇದಕ್ಕೂ ಕೂಡ ಅಳತೆ ತುಂಬ ಮುಖ್ಯ. ಒಂದೇ ರೀತಿಯಾದ ಚೈನ್ಗಳನ್ನು ಹಾಕೋಬೇಕು. ಒಂದು ದೊಡ್ಡ ಚೈನು ಒಂದು ಚಿಕ್ಕ ಚೈನು ಹಾಕೋಬಾರ್ದು. ನೋಡಿ ಈ ಥರ ಚೈನ್ನ ಎಳ್ಕೊಂಡು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ವಿಡಿಯೋ. ಈ ಥರ ಚೈನ್ ಎಳ್ಕೊಂಡು ಎಂಡ್ ಚಿಕ್ಕ ಎಂಡ್ ಚೈನ್ ಹಾಕಿದ್ವಲ್ಲ ಆ ವಿಡಿಯೋದಲ್ಲಿ, ಇದರಲ್ಲಿ ಇಲ್ಲ. ಆ ಚೈನಲ್ಲಿ ಚಿಕ್ಕ ಎಂಡ್ ಚೈನ್ ಹಾಕಿದ್ವಲ್ಲ, ಈ ಸ್ಟೆಮ್ ಸ್ಟಿಚ್ಗೆ ಚಿಕ್ಕ ಚೈನ್ ಹಾಕೋದಿಲ್ಲ, ಸ್ಟ್ರೈಟಾಗಿ ಈ ಥರ ಎಳ್ಕೊಂಡು ಮತ್ತೆ ನಿಧಾನಕ್ಕೆ ಮೇಲ್ಗಡೆ ಹಿಡ್ಕೊಂಡು ಅದ್ರ ಪಕ್ಕನೇ ತೊಗೋಬೇಕು. ಹೋದ ಸಲ ಚಿಕ್ಕ ಚೈನ್ ಹಾಕ್ಕೊಂಡಿದ್ವಲ್ಲ, ಅದ್ರ ಪಕ್ಕನೇ ತೊಗೋಬೇಕು. ನೋಡಿ, ಈ ಥರ ದೊಡ್ಡ ಚೈನ್ ತೊಗೊಂಡು ಅದ್ರ ಪಕ್ಕ ಎಂಡ್ ಮಾಡಿದ್ವಲ್ಲ ಹೋದ ಸಲ, ಎಂಡ್ ಮಾಡಿದ್ರ ಪಕ್ಕನೇ ನೀವು ಮತ್ತೆ ನೋಡಿ ಈ ಥರ ಬಿಟ್ಟೋಗ್ತಿರುತ್ತೆ ದಾರ. ಏನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಕಲಿಯುವಾಗ ಎಲ್ರಿಗೂ ಆಗುತ್ತೆ. ಒಂದು ಸಲ ಹಿಂದಕ್ಕೆ ಹೋಗುತ್ತೆ, ಒಂದು ಸಲ ಮುಂದಕ್ಕೆ ಹೋಗುತ್ತೆ ದಾರ, ಒಂದು ಸಲ ಥ್ರೆಡ್ ಕಟ್ಟಾಗುತ್ತೆ ಸೂಜಿಯಿಂದ ಎಳೆಯುವಾಗ. ಅದಕ್ಕೋಸ್ಕರ ನೋಡಿ ಅದ್ರ ಪಕ್ಕನೇ ಹೋದ ಸಲ ಈ ಥರ ಎಂಡ್ ಮಾಡಿದ್ವಲ್ಲ ಅದ್ರ ಪಕ್ಕನೇ ತೊಗೊಂಡು ಮತ್ತೆ ಒಂದು ದೊಡ್ಡ ಚೈನ್ ತೊಗೊಂಡು, ಇದಕ್ಕೇನು ಎಂಡ್ ಚೈನ್ ಇರಲ್ಲ, ಬರೀ ಸ್ಟ್ರೈಟಾಗಿ ಇಲ್ಲಿ ತೊಗೊಂಡು ಮತ್ತೆ ರಿವರ್ಸ್ ಚೈನ್ ತೊಗೊಂಡು ಮತ್ತೆ ಈ ಥರ ಎಳ್ಕೋಬೇಕು. ಎಳ್ಕೋದಷ್ಟೇ ಇದು ಮೇನು. ಇದರಲ್ಲಿ ಎಳ್ಕೊಳ್ಳೋದೇ ತುಂಬ ಮೇನಾಗಿದೆ ಈ ಸ್ಟೆಮ್ ಸ್ಟಿಚ್ಚಲ್ಲಿ. ಸ್ವಲ್ಪ ಬೇಗ ಬರಲ್ಲ ಇದು, ತುಂಬ ಕಷ್ಟ ಅಂತ ಅನಿಸುತ್ತೆ. ನಿಧಾನಕ್ಕೆ ಈ ಥರ ಎಳ್ಕೊಂಡು ಮತ್ತೆ ಹೋದ ಸಲ ಚೈನ್ ಸ್ಟಿಚ್ ಹಾಕಿದ್ವಲ್ಲ ಅದೇ ರೀತಿಯಾಗಿ ಮತ್ತೆ ಅದ್ರ ಪಕ್ಕದಿಂದ ರಿವರ್ಸ್ ತೊಗೊಂಡು ಮತ್ತೆ ಎಳ್ಕೋಬೇಕು. ಇದಕ್ಕೆ ಚಿಕ್ಕ ಎಂಡ್ ಎಂಡ್ ಸ್ಟಿಚ್ಚು ಇರೋದಿಲ್ಲ, ಬರೀ ದೊಡ್ಡ ದೊಡ್ಡ ಸ್ಟಿಚ್ಚೇ ಇರುತ್ತೆ. ಆ ಕಡೆ ಒಂದು ಚೈನ್ ದೊಡ್ಡ ಸ್ಟಿಚ್ಚು, ಈ ಕಡೆ ಒಂದು ಒಂದು ಸ್ಟ್ರೈಟಾಗಿ ಈ ಥರ ಬಂದು ಮತ್ತೆ ನಿಧಾನಕ್ಕೆ ಎಳ್ಕೊಂಡು ರಿವರ್ಸಲ್ಲಿ ಅದ್ರ ಪಕ್ಕನೇ ಹೋದ ಸಲ ತೊಗೊಂಡಿವಲ್ಲ ಅದ್ರ ಪಕ್ಕನೇ ಒಂದು ಚೈನ್ನ ಎಳ್ಕೋಬೇಕು. ನೋಡಿ ಈ ಥರ ಆಗ್ತಾ ಇರುತ್ತೆ. ಏನು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದೆರಡು ಚೈನ್ನ ಬಿಚ್ಕೊಳ್ಳಿ, ಒಂದೆರಡು ಚೈನ್ ಬಿಚ್ಕೊಂಡು ಮತ್ತೆ ಹಿಂದಿನಿಂದ ಬಂದರೆ ಏನು ಆಗಲ್ಲ. ಯಾಕಂದರೆ ನೀವು ಫಾಸ್ಟಾಗಿ ಹಾಕಬೇಕು ಅಂತ ದಾರನ ಜೋರಾಗಿ ಎಳೆದು ಬಿಡೋದು, ಫಾಸ್ಟ್ ಫಾಸ್ಟಾಗಿ ಹಾಕಬೇಕು ಅಂತ ಸೂಜಿಯಿಂದ ಎಳೆದು ಬಿಡೋದು, ಬೇಗ ಹಾಕ್ಬಿಡೋದು ಮಾಡ್ತಾಯಿದ್ರೆ ಒಂದೆಳೆ ಬಂದಿರುತ್ತೆ, ಒಂದೆಳೆ ಬಂದಿರಲ್ಲ ಸೂಜಿ ಹತ್ರ. ಆವಾಗ ಏನಾಗುತ್ತೆ, ಲಾಕ್ ಬಿದ್ದುಬಿಡುತ್ತೆ, ಮತ್ತು ಸೂಜಿಯಿಂದ ದಾರ ಕಟ್ಟಾಗಿಬಿಡುತ್ತೆ. ಆವಾಗ ನೀವು ಮತ್ತೆ ಪೂರ್ತಿಯಾಗಿ ಬಿಚ್ಚಬೇಕಾಗುತ್ತೆ, ಹಾಕಿರೋ ಡಿಸೈನ್ ಎಲ್ಲ ಬಿಚ್ಚಬೇಕಾಗುತ್ತೆ. ಅದಕ್ಕೋಸ್ಕರ ಅದು ಒಂದೆಳೆ ಒಂದೆಳೆ ದಾರ ಬಂದಿಲ್ಲ ಅಂದರೆ ಪರವಾಗಿಲ್ಲ, ಮತ್ತು ನೀವು ಏನು ಮಾಡಬೇಕು, ಬಿಚ್ಕೋಬೇಕು. ಒಂದೆರಡು ಸ್ಟೆಪ್ಪು ಬಿಚ್ಕೊಂಡು ಮತ್ತೆ ಹಾಕಿದ್ರೆ ಏನೂ ಕಷ್ಟ ಆಗಲ್ಲ. ಆವಾಗ ಒಂದು ಸ್ವಲ್ಪ ಲೇಟ್ ಅನಿಸ್ಬೋದು ಅಷ್ಟೇ, ಒಂದು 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 ನಿಮಿಷ ಅಷ್ಟೇ ಲೇಟ್ ಅನ್ನಿಸ್ಬೋದು, ಆದರೆ ನೀಟಾಗಿ ಬರುತ್ತೆ. ನೀವು ಹಾಕೋ ಫಿನಿಶಿಂಗ್ ನೀಟಾಗಿರಬೇಕು. ನಿಧಾನಕ್ಕೆ ಹಾಕಿದ್ರೂ ಪರವಾಗಿಲ್ಲ, ಹಾಕೋ ಫಿನಿಶಿಂಗ್ ಮಾತ್ರ ನೀಟಾಗಿರಬೇಕು. ಹಾಕೋ ಡಿಸೈನ್ ಮಾತ್ರ ಒಂದೇ ಅಳತೆಯಲ್ಲಿ ನೀಟಾಗಿ ಹಾಕೋದನ್ನ ನಾವು ಕಲಿಬೇಕು. ಒಂದು ದೊಡ್ಡ ಚೈನು, ಒಂದು ಚಿಕ್ಕ ಚೈನು ಆ ಥರ ಹಾಕಿದ್ರೆ ಚೆನ್ನಾಗಿ ಅನಿಸಲ್ಲ ಅದು. ಅದಕ್ಕೋಸ್ಕರ ಒಂದೇ ಅಳತೆಯಲ್ಲಿ ನೀಟಾಗಿ ಬರೋ ಹಾಗೆ ಇದೇ ರೀತಿಯಲ್ಲಿ ಹಾಕುವಂತ ಬರಬೇಕು. ನೋಡಿ, ರಿವರ್ಸ್ ತಗೊಳ್ಳುವಾಗ ಸ್ವಲ್ಪ ನಿಧಾನಕ್ಕೆ ತಗೊಳ್ಳಿ, ಯಾಕಂದರೆ ಈಗ ರಿವರ್ಸ್ ತೊಗೋಬೇಕಲ್ವ, ಎರಡು ಎಳೆನೂ ಜಾಯಿಂಟಾಗಿ ಆವಾಗ ಗಂಟಾಗ್ಬಿಡುತ್ತೆ, ಗಂಟು ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಅದು ಬರಲಿಲ್ಲ ಅಂದರೆ ಪರವಾಗಿಲ್ಲ, ಬಿಚ್ಕೊಳ್ಳಿ. ಬಿಚ್ಕೊಂಡು ಮತ್ತೆ ಇವಾಗ ದಾರಾನ ಕೆಳಗಡೆಯಿಂದ ತಗೊಳ್ಳಿ ನಿಧಾನಕ್ಕೆ. ತಗೊಂಡ್ಬಿಟ್ಟು ನೋಡಿ, ಈ ಥರ ಒಂದೇ ಅಳತೆಯಲ್ಲಿ ಚೈನ್ ಚುಚ್ಕೊಂಡು ನಿಧಾನಕ್ಕೆ ತಗೊಳ್ಳಿ ದಾರಾನ. ಬರಲಿಲ್ಲ ಅಂದರೆ ಪರವಾಗಿಲ್ಲ, ಏನು ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ನಿಧಾನಕ್ಕೆ ಕಲೀರಿ. ಒಂದೆರಡು ಅವರ್ ಆದರೂ ಇದಕ್ಕೆ ಪ್ರಾಕ್ಟೀಸ್ ಬೇಕೇ ಬೇಕು. ಎರಡರಿಂದ ಮೂರು ಅವರ್ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಬರೇ ಬರುತ್ತೆ. ಕಲಿಬೇಕು ಅನ್ನೋ ಛಲ ನಮ್ಮಲ್ಲಿರಬೇಕು ಅಷ್ಟೇ. ನೋಡಿ, ಇವಾಗ ಎಷ್ಟು ಸಲ ದಾರಾನ ಗಂಟು ಬೀಳ್ತಾಯಿದೆ. ಇದೇ ರೀತಿಯಾಗಿ ತುಂಬ ಕಷ್ಟ ಆಗುತ್ತೆ ಸ್ವಲ್ಪ ಇದು ಫಸ್ಟಲ್ಲಿ, ಅದರಲ್ಲಿ ಸಿಲ್ಕ್ ಥ್ರೆಡ್ ಹಾಕಬೇಕಾದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ನಿಧಾನಕ್ಕೆ ಒಂದೇ ಅಳತೆಯಲ್ಲಿ ಈ ಥರ ಚೈನ್ ಎಳ್ಕೊಂಡು ರಿವರ್ಸ್ ತೊಗೊಂಡು ಈ ಥರ ರಿವರ್ಸ್ ತೊಗೊಂಡು ಅದ್ರ ಪಕ್ಕನೇ ಒಂದು ಚೈನ್ ತೊಗೊಂಡು ಮತ್ತೆ ಈ ಥರ ರಿವರ್ಸ್ ಎಳ್ಕೋಬೇಕು. ಎಂಡ್ ಚೈನ್ ಏನು ಬರೋದಿಲ್ಲ, ಈ ಥರ ರಿವರ್ಸ್ ಎಳ್ಕೋಬೇಕು. ಇದೇ ರೀತಿಯಾಗಿ ಪೂರ್ತಿಯಾಗಿ ಹಾಕುವಂತ ಬರಬೇಕು. ಇದೊಂದು ಸ್ವಲ್ಪ ಕಷ್ಟ ಅನಿಸುತ್ತೆ ಸ್ಟೆಮ್ ಸ್ಟಿಚ್ಚು ಎರಡನೇ ರೀತಿ ಹಾಕುವುದು. ನಿಧಾನಕ್ಕೆ ಹಾಕಿ ಬರುತ್ತೆ. ನೋಡಿ, ಈ ಥರ ಚೈನ್ನ ಎಳ್ಕೊಂಡು ಮತ್ತೆ ಒಂದು ಪುಟ್ಟ ಚೈನ್ನ ಹಾಕೋದಿರಲ್ಲ ಇದಕ್ಕೆ, ಬರೀ ರಿವರ್ಸು ಎಳ್ಕೊಳ್ಳೋದಿರುತ್ತೆ. ನಿಧಾನಕ್ಕೆ ಎಳ್ಕೊಂಡು ಹಾಕಿ. ಇದೇ ರೀತಿಯಾಗಿ ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿ ನಿಮಗೆ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು.